ಹಲವು ಜಾತಿ ಮತ್ತು ಪಂಥಗಳ ಒಂದು ವೈವಿಧ್ಯತೆ ತಾಣಂತ, ವಿವಿಧತೆಯಲ್ಲಿ ಏಕತೆ ಹೊಂದಿರತಕ್ಕಂಥ ರಾಷ್ಟ್ರ ಭಾರತ ರಾಷ್ಟ್ರ ಅಂತ. ಬಹುತೇಕ ನಮ್ಮ ದೇಶದಲ್ಲಿರುವಷ್ಟು ಧಾರ್ಮಿಕವಾಗಿರ್ತಕ್ಕಂಥ ಮಠ ಮಂದಿರಗಳಾಗಿರ್ಬೋದು ಅಥವಾ ಉಪಾಸನ ಕ್ಷೇತ್ರಗಳಾಗಿರ್ಬೋದು, ಶ್ರದ್ಧಾ ಕೇಂದ್ರಗಳು ಜಗತ್ತಲ್ಲಿ ಎಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ ಅಂತ. ಇಂಥ ಪವಿತ್ರವಾಗಿರ್ತಕ್ಕಂಥ ಭರತ ಭೂಮಿಯಲ್ಲಿ ಇತ್ತೀಚೆಗೆ ದೇವಸ್ಥಾನ ಬಹಳ ಜನ ಕಟ್ಟಕ್ಕೆ ಶುರು ಮಾಡಿದೆ. ಪ್ರಾಚೀನ ದೇವಸ್ಥಾನಗಳನ್ನು ನಾವೆಲ್ಲ ನೋಡಿದ್ದೀವಿ. ಈ ಹೊಸದಾಗಿ ದೇವಸ್ಥಾನ ಕಟ್ಟಕ್ಕೂ ಶುರು ಮಾಡಿದೆ. ಇನ್ನು ಕೆಲವರು ಭಕ್ತಿಗೋಸ್ಕರ ದೇವಸ್ಥಾನ ಕಟ್ತಾರೆ, ಇನ್ನು ಕೆಲವರು ತಮ್ಮ ಪಾಪಗಳನ್ನು ಕಳ್ಕೊಳ್ಳಿಕ್ಕೋಸ್ಕರವಾಗಿ ಪುಣ್ಯಕ್ಕೋಸ್ಕರವಾಗಿ ದೇವಸ್ಥಾನ ಕಟ್ತಾರೆ, ಇನ್ನು ಕೆಲವರು ದೇವಸ್ಥಾನ ಕಟ್ಟಿ ಅದನ್ನು ವ್ಯಾಪಾರ ಕೇಂದ್ರವನ್ನಾಗಿ ಮಾಡೋ ಕೆಲಸಕ್ಕೋಸ್ಕರವಾಗಿ ದೇವಸ್ಥಾನ ಕಟ್ಟಲಿಕ್ಕೆ ಶುರು ಮಾಡಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ದಾವಣಗೆರೆಗಿದ್ದೆ ಮುಂಚೆ. ಅಲ್ಲೊಂದು ದೇವಸ್ಥಾನ, ಅದು ಬಹಳ ನಾಲ್ಕು ರಸ್ತೆಯಲ್ಲಿ ಕೊಡುವಂಥ ಈ ಸಂದರ್ಭ ಸಣ್ಣ ಜಾಗ ಇತ್ತು. ಅದು ಗೌರ್ಮೆಂಟ್ ಜಾಗ. ಆ ಜಾಗದ ಎಲ್ಲರ ಕಣ್ಣಿತ್ತು, ಏನಪ್ಪ ಈ ಜಾಗ ಹೆಂಗಾರ ತಗೋಬೇಕು ಅಂತ. ಬಟ್ ಗೌರ್ಮೆಂಟ್ ಪ್ರಾಪರ್ಟಿ ಯಾರು ತಗೊಂಡು ಸಾಧ್ಯ ಇರ್ತದೆ. ಕೊನೆಗೆ ಇದ್ದಕ್ಕಿದ್ದಂಗೆ ಅವ್ರ ಮೈಯಾಗ ದೇವರು ಬಂದ್ಬಿಡ್ತು. ಏನಪ್ಪ ದೇವರು ಅಂತ ಶನಿ ದೇವರು ಬಂದ್ಬಿಡ್ತು. ಬಂದ್ಬಿಟ್ಟು ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿದ್ರು. ಅದು ಎಷ್ಟು ಬೆಳೀತಪ್ಪ ಅಂದ್ರೆ ದಾವಣಗೆರೆ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನ ಶ್ರೀಮಂತ ದೇವಸ್ಥಾನ ಬೆಳೆದ್ಬಿಡುತ್ತಂತ. ಅಂದ್ರೆ ಆ ಕೆಲವರು ಇತ್ತೀಚೆಗೆ ವ್ಯವಹಾರದ ದೃಷ್ಟಿಯಿಂದ ದೇವಸ್ಥಾನ ಕಟ್ಟೋಣ ಕಂಡು ಕಂಡಿದೆ. ವ್ಯವಹಾರಿಕವಾದ ದೃಷ್ಟಿ ಇಟ್ಕೊಂಡು ದೇವಸ್ಥಾನ ಕಟ್ಟುವಂಥದ್ದು, ಅದನ್ನ ಆ ಮೂಲಕವಾಗಿ ಜನರನ್ನ ಸುಲಿಗೆ ಮಾಡುವಂಥದ್ದು ನಾವೆಲ್ಲ ಕಾಣ್ತೀವಿ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆ ಅಮೋಘ ಸಿದ್ಧ ಪರಂಪರೆಯ ಆ ಅಮೋಘ ಸಿದ್ದೇಶ್ವರನ ಮಗಳಾಗಿರ್ತಕ್ಕಂಥ ಜಕ್ಕವನ ಮಕ್ಕಳಾಗಿರ್ತಕ್ಕಂಥ ಹ್ಮ್ ಹಾ ಜನ್ನಮ್ಮ ತಾಯಿ, ಜನ್ನಮ್ಮ ತಾಯಿಯ ಮಕ್ಕಳಾಗಿರ್ತಕ್ಕಂಥ ಮಲಕಾರಿ ಸಿದ್ದೇಶ್ವರರು ಮತ್ತು ಅರಣ್ಯ ಸಿದ್ದೇಶ್ವರರು ಇಲ್ಲಿ ಬಂದು ನೆಲೆಸಿ ಪಾವನ ಮಾಡಿ ಈ ನೆಲವನ್ನು ಉದ್ಧಾರ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಭಕ್ತರಿಂದ ಭಕ್ತರಿಗಾಗಿ ಭಕ್ತರಿಗೋಸ್ಕರವಾಗಿ ಇರುವಂತ ಒಂದು ಏಕೈಕ ದೇವಸ್ಥಾನ ಕರ್ನಾಟಕದ ಯಾವ್ದಪ್ಪ ಅಂದ್ರೆ ಅದು ನಿಮ್ಮೂರಿನ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ. ಎಲ್ಲಾ ದೇವಸ್ಥಾನದಲ್ಲಿ ದೇವಸ್ಥಾನ ಕಮಿಟಿಯವರು ತಾವಾಗಿ ಹೋಗಿ ಜೋಳಿ ಹಿಡ್ಕೊಂಡು ಹೋಗಿ ಭಕ್ತನ ಕೇಳಿ ಭಕ್ತರು ಕೊಡುವಂಥದ್ದು ಕಂಡಿದೆ. ಆದ್ರೆ ಬೇಡವಾತ ಜಂಗಮನಲ್ಲ, ಬೇಡಿಸಿಕೊಂಬಾತ ಭಕ್ತನಲ್ಲ. ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಕೂಡಲ ಸಂಗಮ ದೇವ, ನಾವು ಗುರುಗಳು ಬೇಡಬಾರ್ದಂತೆ, ನೀವು ಭಕ್ತರು ಬೇಡಿಸ್ಕೊಳ್ಬಾರ್ದಂತೆ, ನಾವು ಬೇಡಕ್ಕೂ ಮುಂಚಿತ ಭಕ್ತರು ಕೊಡ್ಬೇಕಂತೆ. ಹಾಗಾಗಿ ಬೇಡವಾತ ಜಂಗಮನಲ್ಲ, ಬೇಡಿಸಿಕೊಂಬತ್ತ ಭಕ್ತನಲ್ಲ.
ಆ ತತ್ವದಂತೆ ಕಮಿಟಿಯವರು ಬೇಡಲಾರ್ದನೆ, ಭಕ್ತರು ಬೇಡಿಸ್ಕೊಳ್ಳಾರ್ದನೆ, ಸ್ವಇಚ್ಛೆಯಿಂದ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆಗೋಸ್ಕರವಾಗಿ, ಈ ನಾಡಿನ ಒಳಿತಿಗೋಸ್ಕರವಾಗಿ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತೇಳಿ ಹರಕೆ ಹೊತ್ಕೊಂಡು ಸ್ವಯಂ ಸ್ಫೂರ್ತಿಯಿಂದ ಭಕ್ತರೇ ಬಂದು ದೇಣಿಗೆ ಕೊಡುವಂತ ಒಂದು ಅಪರೂಪದ ದೇವಸ್ಥಾನ ನಿಮ್ಮ ಯಲಪಾರಟ್ಟಿಯ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ. ಯಾಕೆ ಇಂಥ ಶಕ್ತಿ ಬರ್ಲಿಕ್ಕೆ ಸಾಧ್ಯ? ಜಾಗೃತ ಸ್ಥಳ ಅಂತ. ಎಲ್ಲವೂ ಜಾಗೃತಗೊಳ್ಳಿ ಯಾವ ಎಲ್ಲವೂ ಜಾಗೃತ ಸ್ಥಳ ಆಗಲಿಕ್ಕೆ ಸಾಧ್ಯವಿಲ್ಲ. ಯಾವ ನೆಲದಲ್ಲಿ ಸಿದ್ಧರ ತಪೋನ್ ಅನುಷ್ಠಾನ ಆಗಿರುತ್ತೆ, ಯಾವ ನೆಲದಲ್ಲಿ ಸಿದ್ಧರ ತ್ಯಾಗ, ಧ್ಯಾನ, ಬಲಿದಾನಗಳ ಕ್ಷೇತ್ರವಾಗಿರುತ್ತೋ ಅಂಥ ಕ್ಷೇತ್ರಗಳು ಮಾತ್ರ ಇವತ್ತು ಜಾಗೃತಿಗೊಳ್ಳಲಿಕ್ಕೆ ಸಾಧ್ಯವಿದೆ. ನಮ್ಮ ಕರ್ನಾಟಕ ಸಿದ್ಧರ ನಾಡು, ಅವಧೂತರ ಬೀಡು, ಶರಣರ ನೆಲೆಸಿರ್ತಕ್ಕಂಥ ಪುಣ್ಯದ ಭೂಮಿ, ಸಂತ ದಾಸಶ್ರೇಷ್ಠರು ಕೀರ್ತನೆ ಮೂಲಕವಾಗಿ ಪಾವನ ಮಾಡಿರ್ತಕ್ಕಂಥ ಅದ್ಭುತ ತಾಣ ನಮ್ಮ ಕರ್ನಾಟಕ. ಇಲ್ಲಿ ಸಿದ್ಧರು ಆದರೆ, ಶರಣರು ಆದರೆ, ದಾಸರು ಆದರೆ, ಇತ್ತೀಚಿನ ದಿನಗಳಲ್ಲಿ ಆರೂಢ ಪರಂಪರೆ, ಇಂಚಿಗೇರಿ ಪರಂಪರೆ, ಅನೇಕ ಪರಂಪರೆಗಳು. ಆ ಎಲ್ಲಾ ಪರಂಪರೆಗಳ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ಕೊನೆಗೆ ಪರಾತ್ಪರ ವಸ್ತುವನ್ನು ಸೇರುವಂಥದ್ದು, ಆ ಪರಮಾತ್ಮನನ್ನ ಅನುಸಂಧಾನ ಮಾಡುವಂಥದ್ದು. ಅಂತಹ ಹಿನ್ನೆಲೆ ಹೊಂದಿರತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ಇವತ್ತು ಸಿದ್ಧ ಪರಂಪರೆ ಬಹಳ ದೊಡ್ಡ ಪರಂಪರೆ. ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವ ಇರತಕ್ಕಂಥ ಸದ್ಗುರು ಜಗದಾದಿ ಜಗದ್ಗುರು ರೇವಣ ಸಿದ್ಧರು. ರೇವಣ ಸಿದ್ಧನ ಪರಂಪರೆ ಅಂತೂ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ, ತಮಿಳುನಾಡು ಎಲ್ಲಾ ಭಾಗದಲ್ಲಿ ಎಲ್ಲಾ ಎಲ್ಲೆಲ್ಲಿ ರೇವಣ ಸಿದ್ಧ ಪಾದ ಇಟ್ಟಾನೋ ಅಲ್ಲೋ ರೇವಣ ಸಿದ್ಧನ ಗುಡ್ಡ, ರೇವಣ ಸಿದ್ಧ ದೇವಸ್ಥಾನ ಕಾಣ್ತೀವಿ. ಆ ರೇವಣ ಸಿದ್ಧ ಪರಂಪರೆಯಲ್ಲಿ ಬರುವಂತಹ ಅನೇಕ ಯತಿವರಣ್ಯ ನೋಡಿದಾಗ ಅಮೋಘ ಸಿದ್ಧನ ಪರಂಪರೆ. ನಾನು ಬಹುತೇಕ ವಿಜಯಪುರ ಜಿಲ್ಲೆಯ ಅರಕೇರಿ ಗುಡ್ಡಕ್ಕೆ ನಾನು ಬಹಳ ಸರಿ ಹೋಗ್ತಿರ್ತೇನೆ. ನಮ್ಮ ಬಸವನಪಾಟಿ ಯತ್ನಾಳ್ ಅದಾರಲ್ಲ, ಅವ್ರ ಮನೆ ದೇವರು ಅಮೋಘ ಸಿದ್ಧನೇ. ಬಹಳ ಮಂದಿ ಅಮೋಘ ಸಿದ್ಧನಿಗೆ ಎಲ್ಲಾ ಸಮುದಾಯದವರು ಮನೆ ದೇವರು ಮಾಡ್ಕೊಂಡಿದ್ದಾರೆ. ಅಮೋಘ ಸಿದ್ಧನ ಯಾರು ನೆನೆಯುತ್ತಾರೋ, ಅಮೋಘ ಸಿದ್ಧನ ಯಾರು ಸ್ತುತಿಸ್ತಾರೋ, ಯಾರು ತಪ್ಪದೆ ಪಾಲ್ಕಿ ಉತ್ಸವ ಮಾಡ್ತಾರೋ, ಯಾರು ತಪ್ಪದೆ ಜಾತ್ರೆ ಚಟ್ಟಿ ಅಂಶ ಜಾತ್ರೆ ಮಾಡ್ತಾರೆ, ಭಂಡಾರ ಜಾತ್ರೆ ಬಹಳ ದೊಡ್ಡ ಭಂಡಾರ ಜಾತ್ರೆ. ನಾನು ಈ ಸರಿ ನಮ್ಮ ಬಿ ಎಸ್ ಬಿರಾದರ್ ಅವರು ಅವರು ಈ ಸರಿ ಭೇಟಿ ಆಡಿಸುವಂತ ಕಾರ್ಯಕ್ರಮ ಮಾಡಿದ್ರು. ನಾನು ಹೋಗಿದ್ದೆ. ನನ್ನ ಕಣ್ಣಿಂದ ನೋಡಿ ಬಹಳ ಆಶ್ಚರ್ಯ ಆಯ್ತು. ಇಪ್ಪತ್ತನೇ ಶತಮಾನದಲ್ಲಿ ಸಹ ಮಾಡ್ಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಸಮ್ಮಿಲನ ಎಲ್ಲಿ ಕಾಣುತ್ತಪ್ಪ ಅಂತಂದ್ರೆ ಅರಕೇರಿ ಗುಡ್ಡದಲ್ಲಿ ಕಾಣ್ತೀವಿ, ಅಮೋಘ ಸಿದ್ಧನ ಜಾತ್ರೆ ಕಾಣ್ತೀವಿ. ನಾನು ಪ್ರತ್ಯಕ್ಷ ಕಣ್ಣಾರೆ ಕಂಡೆ. ನಾನು ಬಾಯ ಕೇಳ ಕೇಳ್ತೀನಿ, ಅವ್ರು ಬಂದು ಕೂಡ್ತಾರಲ್ಲ, ಆ ಸಂದರ್ಭದಲ್ಲಿ ಕೂತ್ಕೊಂಡು ತನ್ನ ತಾನೇ ಕುಣಿಯುವಂತ, ತನ್ನ ತಾನೇ ಅಪ್ಪ ಮಕ್ಕಳು ಭೇಟಿ ಬೇ- ಒಬ್ರೊಬ್ರು ಭೇಟಿಯಾಡೋದಿದೆಯಲ್ಲ, ಒಬ್ರೊಬ್ರು ನೋಡುವಂಥದ್ದು, ತನ್ನಿಂದ ತಾನೇ ಅದ್ಭುತ ತಾಣವನ್ನು ಇಪ್ಪತ್ತನೇ ಶತಮಾನದಲ್ಲಿ ಕಾಣ್ತೇವೆ ಅಂತಂದ್ರೆ ಬಹಳ ಜನ ದೇವರಿಲ್ಲ ಅಂತ ಕೆಲವು ವಾದ ಮಾಡ್ತಾರೆ. ದೇವರು ಇದಾನಲ್ಲಿಕ್ಕೆ ನೀವೇನು ಭಕ್ತರು ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಅಮೋಘ ಸಿದ್ಧ ನಡ್ಕೊಳ್ತೀರಿ, ತಾಯಿ ಜನವು ನಡ್ಕೊಳ್ತೀರಿ, ಮತ್ತು ಅರಣ್ಯ ಸಿದ್ದೇಶ್ವರ ನಡ್ಕೊಳ್ತೀರಿ, ಮಲಕಾರ ಸಿದ್ದೇಶ್ವರ ನಡ್ಕೊಳ್ತೀರಪ್ಪ ಅಂತಂದ್ರೆ ಇದರಿಂದ ತಿಳಿಯುತ್ತೆ ಸೂರ್ಯ ಚಂದ್ರ ಎಷ್ಟು ಸತ್ಯವೋ ಭಗವಂತ ಇರೋದು ಅಷ್ಟೇ ಸತ್ಯ.
ಆ ಕಾರಣಕ್ಕೋಸ್ಕರವಾಗಿಯೇ ಈ ಕ್ಷೇತ್ರ ಜಾಗೃತಗೊಳ್ಳುವಂತಹ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಯಲ್ಪಾರಟ್ಟಿಯ ಅರಣ್ಯ ಸಿದ್ದೇಶ್ವರ ಒಂದು ಜಾಗೃತ ಸ್ಥಳ ಅಂತ. ಕಾರಣ, ಸಿದ್ಧ ಪರಂಪರೆಯಲ್ಲಿ ಬಂದಿರತಕ್ಕಂಥ ಅಮೋಘ ಸಿದ್ಧರಾಗಿರ್ಬೋದು. ನಮ್ಮ ಭಾಗದ ಬಿಜಾಪುರ ಜಿಲ್ಲೆಯಲ್ಲಿ ಬಹಳ ಕಡೆದು ಈ ಅಂಬರೀಷ್ ಸಿದ್ಧ, ಬಬಲೇಶ್ವರದ ಅಂಬರೀಷ್ ಸಿದ್ದೇಶ್ವರ ಅರಣ್ಯ ಯಾರೋ ಇಬ್ರಾಹಿಂ ಆದಿಲ್ ಶಾಹಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಆ ಸಂದರ್ಭ ಅಂಬಲಿ ಕೊಟ್ಟು ಅವರನ್ನು ಬದುಕಿಸಿರ್ತಕ್ಕಂಥದ್ದನ್ನು ಇತಿಹಾಸ ಕಾಣ್ತೀವಿ. ಬಹುತೇಕ ಯಾವ ಭಾಗಕ್ಕೆ ಹೋದ್ರು ಸಿದ್ಧರ ದೇವಸ್ಥಾನ ಕಾಣ್ತೀವಿ. ಆ ಹಿನ್ನೆಲೆ ಒಳಗೆ ಆ ಸಿದ್ಧರು ಎಲ್ಲಿ ಅನುಷ್ಠಾನ ಮಾಡುತ್ತಾರೋ ಎಲ್ಲ ಕ್ಷೇತ್ರ ಸುತ್ತ ಅವಿಮುಕ್ತ ಕ್ಷೇತ್ರವಾಗಿ ಪಾವನಗೊಂಡವೆ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ನಾವೆಲ್ಲರೂ ಸಹ ಆ ಭಂಡಾರ ಜಾತ್ರೆ, ಪರಮಾತ್ಮನಿಗೆ ಎರಡು ಬಹಳ ಇಷ್ಟ ಅಂತ, ಒಂದು ಭಂಡಾರ ಮತ್ತೊಂದು ವಿಭೂತಿ ಅಂತ. ವಿಭೂತಿ ಚಿತ್ ಬೆಳಗಿನ ಸಂಕೇತ, ಭಂಡಾರ ನಮ್ಮೊಳಗೆ ಬಂಗಾರಂತ ಗುಣವನ್ನ ಬೆಳೆಸ್ಕೊಳ್ಳುವಂತ ಸಂಕೇತ ಭಂಡಾರ. ಹಾಗಾಗಿ ಸಾವಿರ ತೊಲೆ ಬಂಗಾರ ಇದ್ರೂ ಸಹ ಒಂದು ಇಡೀ ನಮ್ಮ ಭಂಡಾರಕ್ಕೆ ಯಾವ ಕಾರಣಕ್ಕೂ ಬಂಗಾರ ಸಾಂಬಾರಕ್ಕೆ ಸಾಧ್ಯವಿಲ್ಲ ಅಂತ ಶಕ್ತಿ ಭಂಡಾರಕ್ಕಿದೆ, ಅಂತ ಶಕ್ತಿ ವಿಭೂತಿಗಿದೆ ಅಂತ. ಅದಕ್ಕೆ ಪರಮಾತ್ಮ ನೋಡಿ ಬೇರೆ ಬೇರೆ ದೇವರು ನೋಡ್ರಿ ಮೈ ತುಂಬ ಒಡೆ ಹಾಕೊಳ್ತಾರೆ. ಆ ಸೃಷ್ಟಿಕರ್ತ ಭಗವಂತನ ಕೊಳ್ಳಾಗ ಆ ಅಣಿ ಮೇಲೆ ಏನಪ್ಪ ಅಂತಂದ್ರೆ ಬೀಲಿಂಗಪ್ಪನ ಅಣಿ ಮೇಲೆ ಭಂಡಾರ ಐತಿ, ಅದೇ ಶಿವನ ಮೇಲೆ ಏನೈತಿ ವಿಭೂತಿ. ಹಾಗಾಗಿ ಬೀರಲಿಂಗೇಶ್ವರ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಒಂದೇ ಪರಂಪರೆ, ಶಿವ ಸಂಸ್ಕೃತಿ ನಮ್ದೆಲ್ಲ. ಹಾಗಾಗಿ ಅವರೆಲ್ಲರೂ ಸಹ ಬಡವರ ದೇವರು ಅಂತ, ಜನಸಾಮಾನ್ಯರ ದೇವರು. ಅವ್ರು ಕಾಡಿನಾಗಿರ್ತಾರೆ, ಅಲ್ಲೇ ಹುಲಿ ಚರ್ಮ ಆನೆ ಚರ್ಮ ಹಾಕೊಂಡು ಅಲ್ಲೇ ಬೆಟ್ಟದ ಮೇಲೆ ಕೂತ್ಕೊಂಡು ಆ ಶಿವ ಸಂಸ್ಕೃತಿ ಅದ್ಭುತವಾಗಿರ್ತಕ್ಕಂಥದ್ದು. ಅದೇ ಶಿವ ಸಂಸ್ಕೃತಿಯನ್ನೇ ನಮ್ಮ ಜನ ಬೇರೆ ಬೇರೆ ರೂಪದಲ್ಲಿ ಕಾಣುವಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಮೊನ್ನೆ ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ, ವಿಜಯನಗರ ಸಾಮ್ರಾಜ್ಯದ ಆ ಕ್ಷೇತ್ರದ ದೈವವಾಗಿರ್ತಕ್ಕಂಥ ವಿರೂಪಾಕ್ಷ ವಿರೂಪಾಕ್ಷೇಶ್ವರ ದೇವಸ್ಥಾನ ಇದೆ ಅಲ್ಲಿ. ವಿರೂಪಾಕ್ಷೇಶ್ವರ ದೇವಸ್ಥಾನ ಆರಂಭದಲ್ಲಿ ಅದು ಬೀರಲಿಂಗೇಶ್ವರ ದೇವಸ್ಥಾನವಾಗಿತ್ತು, ಬೀರೇಶ್ವರ ದೇವಸ್ಥಾನ. ತದನಂತರದ ವೈಷ್ಣವರ ದಾಳಿ, ನಂತರದಲ್ಲಿ ಬಂದಿರತಕ್ಕಂತಹ ಆ ದಾಳಿಯ ಕಾರಣಕ್ಕೋಸ್ಕರ ಅನೇಕ ದೇವಸ್ಥಾನಗಳು ಅದು ಬೀರ್ ಬೀರೇಶ್ವರ ದೇವಸ್ಥಾನ ವಿರೂಪಾಕ್ಷೇಶ್ವರ ದೇವಸ್ಥಾನ ಆಗಿ ವಿರೂಪಾಕ್ಷೇಶ್ವರ ದೇವಸ್ಥಾನವಾಗಿ ಪರಿವರ್ತನೆಗೊಂಡು ನಾವೆಲ್ಲ ಕಾಣ್ತೀವಿ. ಬೀರಪ್ಪ ಬೇರೆ ಅಲ್ಲ, ವೀರಪ್ಪ ಬೇರೆ ಅಲ್ಲ. ಎಂ ಎಂ ಕಲ್ಲು ಬಹಳ ಚೆನ್ನಾಗಿ ಹೇಳ್ತಾರೆ, ಆ ಬೀರಪ್ಪ ಬೇರೆ ಅಲ್ಲ, ನಮ್ಮ ವೀರಭದ್ರ ಬೇರೆ ಅಲ್ಲ ಅಂತ. ಎಲ್ಲ ಒಂದೇ ಪರಂಪರೆ ಬಂದಿರತಕ್ಕಂಥ ಪೀರ, ಎಲ್ಲ ಒಂದೇ ಪರಂಪರೆ ಬಂದಿರತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ನಮ್ದು ನಮಗೆ ದೊಡ್ಡ ಇತಿಹಾಸವಿದೆ, ದೊಡ್ಡ ಪರಂಪರೆ ಇದೆ, ಅದು ಶಿವ ಪರಂಪರೆ ಇದೆ. ಆ ಶಿವ ಪರಂಪರೆಯ ಅನೇಕ ಮುಖಗಳೇ ಈ ಬೀರಲಿಂಗೇಶ್ವರ, ಈ ಅರಣ್ಯ ಸಿದ್ದೇಶ್ವರ, ಈ ಅಮೋಘ ಸಿದ್ದೇಶ್ವರ, ಈ ರೇವಣ ಸಿದ್ದೇಶ್ವರ, ಈ ಹಲವು ಜಾತಿ ಮತ್ತು ಪಂಥಗಳ ಒಂದು ವೈವಿಧ್ಯತೆ ತಾಣ ಅಂತ. ವಿವಿಧತೆಯಲ್ಲಿ ಏಕತೆ ಹೊಂದಿರತಕ್ಕಂಥ ರಾಷ್ಟ್ರ ಭಾರತ ರಾಷ್ಟ್ರ ಅಂತ.
ಬಹುತೇಕ ನಮ್ಮ ದೇಶದಲ್ಲಿರುವಷ್ಟು ಧಾರ್ಮಿಕವಾಗಿರ್ತಕ್ಕಂಥ ಮಠ ಮಂದಿರಗಳಾಗಿರ್ಬೋದು ಅಥವಾ ಉಪಾಸನ ಕ್ಷೇತ್ರಗಳಾಗಿರ್ಬೋದು, ಶ್ರದ್ಧಾ ಕೇಂದ್ರಗಳು ಜಗತ್ತಲ್ಲಿ ಎಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ ಅಂತ. ಇಂಥ ಪವಿತ್ರವಾಗಿರ್ತಕ್ಕಂಥ ಭರತ ಭೂಮಿಯಲ್ಲಿ ಇತ್ತೀಚೆಗೆ ದೇವಸ್ಥಾನ ಭಾಳ ಜನ ಕಟ್ಟಕ್ಕೆ ಶುರು ಮಾಡಿದೆ. ಪ್ರಾಚೀನ ದೇವಸ್ಥಾನಗಳನ್ನು ನಾವೆಲ್ಲ ನೋಡಿದ್ದೀವಿ. ಈ ಹೊಸದಾಗಿ ದೇವಸ್ಥಾನ ಕಟ್ಟಕ್ಕೂ ಶುರು ಮಾಡಿದೆ. ಇನ್ನು ಕೆಲವರು ಭಕ್ತಿಗೋಸ್ಕರ ದೇವಸ್ಥಾನ ಕಟ್ತಾರೆ, ಇನ್ನು ಕೆಲವರು ತಮ್ಮ ಪಾಪಗಳನ್ನು ಕಳ್ಕೊಳ್ಳಿಕ್ಕೋಸ್ಕರವಾಗಿ ಪುಣ್ಯಕ್ಕೋಸ್ಕರ ದೇವಸ್ಥಾನ ಕಟ್ತಾರೆ, ಇನ್ನು ಕೆಲವರು ದೇವಸ್ಥಾನ ಕಟ್ಟಿ ಅದನ್ನು ವ್ಯಾಪಾರ ಕೇಂದ್ರವನ್ನಾಗಿ ಮಾಡೋ ಕೆಲಸಕ್ಕೋಸ್ಕರವಾಗಿ ದೇವಸ್ಥಾನ ಕಟ್ಟಲಿಕ್ಕೆ ಶುರು ಮಾಡಿದರು. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ದಾವಣಗೆರೆಗಿದ್ದೆ ಮುಂಚೆ. ಅಲ್ಲೊಂದು ದೇವಸ್ಥಾನ, ಅದು ಬಹಳ ನಾಲ್ಕು ರಸ್ತೆಯಲ್ಲಿ ಕೊಡುವಂಥ ಈ ಸಂದರ್ಭ ಸಣ್ಣ ಜಾಗ ಇತ್ತು, ಅದು ಗೌರ್ಮೆಂಟ್ ಜಾಗ. ಆ ಜಾಗದ ಎಲ್ಲರ ಕಣ್ಣಿತ್ತು, ಏನಪ್ಪ ಈ ಜಾಗ ಹೆಂಗ ತಗೋಬೇಕು ಅಂತ. ಬಟ್ ಗೌರ್ಮೆಂಟ್ ಪ್ರಾಪರ್ಟಿ ಯಾರು ತಗೊಂಡು ಸಾಧ್ಯ ಇರ್ತದೆ. ಕೊನೆಗೆ ಇದ್ದಕ್ಕಿದ್ದಂಗೆ ಅವ್ರ ಮೈಯಾಗ ದೇವರು ಬಂದ್ರು. ಏನಪ್ಪ ದೇವರು ಅಂದ್ರೆ ಶನಿ ದೇವರು ಬಂದ್ರು. ಬಂದ್ಬಿಟ್ಟು ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿದ್ರು. ಅದು ಎಷ್ಟು ಬೆಳೀತಪ್ಪ ಅಂದ್ರೆ ದಾವಣಗೆರೆ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನ ಶ್ರೀಮಂತ ದೇವಸ್ಥಾನ ಬೆಳೆದ್ಬಿಡುತ್ತಂತ. ಅಂದ್ರೆ ಆ ಕೆಲವರು ಇತ್ತೀಚೆಗೆ ವ್ಯವಹಾರದ ದೃಷ್ಟಿಯಿಂದ ದೇವಸ್ಥಾನ ಕಟ್ಟೋಣ ಕಂಡು ಕಂಡಿದ್ದೀವಿ. ವ್ಯವಹಾರಿಕವಾದ ದೃಷ್ಟಿ ಇಟ್ಕೊಂಡು ದೇವಸ್ಥಾನ ಕಟ್ಟುವಂಥದ್ದು, ಅದನ್ನ ಆ ಮೂಲಕವಾಗಿ ಜನರನ್ನ ಸುಲಿಗೆ ಮಾಡುವಂಥದ್ದು ನಾವೆಲ್ಲ ಕಾಣ್ತೀವಿ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆ ಅಮೋಘ ಸಿದ್ಧ ಪರಂಪರೆಯ ಆ ಅಮೋಘ ಸಿದ್ದೇಶ್ವರನ ಮಗಳಾಗಿರ್ತಕ್ಕಂಥ ಜಕ್ಕವನ ಮಕ್ಕಳಾಗಿರ್ತಕ್ಕಂಥ ಹ್ಮ್ ಹಾ ಜನ್ನಮ್ಮ ತಾಯಿ, ಜನ್ನಮ್ಮ ತಾಯಿಯ ಮಕ್ಕಳಾಗಿರ್ತಕ್ಕಂಥ ಮಲಕಾರಿ ಸಿದ್ದೇಶ್ವರರು ಮತ್ತು ಅರಣ್ಯ ಸಿದ್ದೇಶ್ವರರು ಇಲ್ಲಿ ಬಂದು ನೆಲೆಸಿ ಪಾವನ ಮಾಡಿ ಈ ನೆಲವನ್ನು ಉದ್ಧಾರ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಭಕ್ತರಿಂದ ಭಕ್ತರಿಗಾಗಿ ಭಕ್ತರಿಗೋಸ್ಕರವಾಗಿ ಇರುವಂತ ಒಂದು ಏಕೈಕ ದೇವಸ್ಥಾನ ಕರ್ನಾಟಕದ ಯಾವ್ದಪ್ಪ ಅಂದ್ರೆ ಅದು ನಿಮ್ಮೂರಿನ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ. ಎಲ್ಲಾ ದೇವಸ್ಥಾನದಲ್ಲಿ ದೇವಸ್ಥಾನ ಕಮಿಟಿಯವರು ತಾವಾಗಿ ಹೋಗಿ ಜೋಳಿ ಹಿಡ್ಕೊಂಡು ಹೋಗಿ ಭಕ್ತನ ಕೇಳಿ ಭಕ್ತರು ಕೊಡುವಂಥದ್ದು ಕಂಡಿದೆ. ಆದ್ರೆ ಬೇಡವಾತ ಜಂಗಮನಲ್ಲ, ಬೇಡಿಸಿಕೊಂಬಾತ ಭಕ್ತನಲ್ಲ. ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಕೂಡಲ ಸಂಗಮ ದೇವ, ನಾವು ಗುರುಗಳು ಬೇಡಬಾರ್ದಂತೆ, ನೀವು ಭಕ್ತರು ಬೇಡಿಸ್ಕೊಳ್ಬಾರ್ದಂತೆ, ನಾವು ಬೇಡಕ್ಕೂ ಮುಂಚಿತ ಭಕ್ತರು ಕೊಡ್ಬೇಕಂತೆ. ಹಾಗಾಗಿ ಬೇಡವಾತ ಜಂಗಮನಲ್ಲ, ಬೇಡಿಸಿಕೊಂಬತ್ತ ಭಕ್ತನಲ್ಲ. ಆ ತತ್ವದಂತೆ ಕಮಿಟಿಯವರು ಬೇಡಲಾರ್ದನೆ, ಭಕ್ತರು ಬೇಡಿಸ್ಕೊಳ್ಳಾರ್ದನೆ ಸ್ವಇಚ್ಛೆಯಿಂದ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆಗೋಸ್ಕರವಾಗಿ, ಈ ನಾಡಿನ ಒಳಿತಿಗೋಸ್ಕರವಾಗಿ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತೇಳಿ ಹರಕೆ ಹೊತ್ಕೊಂಡು ಸ್ವಯಂ ಸ್ಫೂರ್ತಿಯಿಂದ ಭಕ್ತರೇ ಬಂದು ದೇಣಿಗೆ ಕೊಡುವಂತ ಒಂದು ಅಪರೂಪದ ದೇವಸ್ಥಾನ ನಿಮ್ಮ ಯಲಪಾರಟ್ಟಿಯ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ.
ಯಾಕೆ ಇಂಥ ಶಕ್ತಿ ಬರ್ಲಿಕ್ಕೆ ಸಾಧ್ಯ? ಜಾಗೃತ ಸ್ಥಳ ಅಂತ. ಎಲ್ಲವೂ ಜಾಗೃತಗೊಳ್ಳಿ ಯಾವ ಎಲ್ಲವೂ ಜಾಗೃತ ಸ್ಥಳ ಆಗಲಿಕ್ಕೆ ಸಾಧ್ಯವಿಲ್ಲ. ಯಾವ ನೆಲದಲ್ಲಿ ಸಿದ್ಧರ ತಪೋ ಅನುಷ್ಠಾನ ಆಗಿರುತ್ತೆ, ಯಾವ ನೆಲದಲ್ಲಿ ಸಿದ್ಧರ ತ್ಯಾಗ, ಧ್ಯಾನ, ಬಲಿದಾನಗಳ ಕ್ಷೇತ್ರವಾಗಿರುತ್ತೋ ಅಂಥ ಕ್ಷೇತ್ರಗಳು ಮಾತ್ರ ಇವತ್ತು ಜಾಗೃತಿಗೊಳ್ಳಲಿಕ್ಕೆ ಸಾಧ್ಯವಿದೆ. ನಮ್ಮ ಕರ್ನಾಟಕ ಸಿದ್ಧರ ನಾಡು, ಅವಧೂತರ ಬೀಡು, ಶರಣರ ನೆಲೆಸಿರ್ತಕ್ಕಂಥ ಪುಣ್ಯದ ಭೂಮಿ, ಸಂತ ದಾಸಶ್ರೇಷ್ಠರು ಕೀರ್ತನೆ ಮೂಲಕವಾಗಿ ಪಾವನ ಮಾಡಿರ್ತಕ್ಕಂಥ ಅದ್ಭುತ ತಾಣ ನಮ್ಮ ಕರ್ನಾಟಕ. ಇಲ್ಲಿ ಸಿದ್ಧರು ಆದರೆ, ಶರಣರು ಆದರೆ, ದಾಸರು ಆದರೆ, ಇತ್ತೀಚಿನ ದಿನಗಳಲ್ಲಿ ಆರೂಢ ಪರಂಪರೆ, ಇಂಚಿಗೇರಿ ಪರಂಪರೆ, ಅನೇಕ ಪರಂಪರೆಗಳು. ಆ ಎಲ್ಲಾ ಪರಂಪರೆಗಳ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ಕೊನೆಗೆ ಪರಾತ್ಪರ ವಸ್ತುವನ್ನು ಸೇರುವಂಥದ್ದು, ಆ ಪರಮಾತ್ಮನನ್ನ ಅನುಸಂಧಾನ ಮಾಡುವಂಥದ್ದು. ಅಂತಹ ಹಿನ್ನೆಲೆ ಹೊಂದಿರತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ಇವತ್ತು ಸಿದ್ಧ ಪರಂಪರೆ ಬಹಳ ದೊಡ್ಡ ಪರಂಪರೆ. ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿರ್ತಕ್ಕಂಥ ಸದ್ಗುರು ಜಗದಾದಿ ಜಗದ್ಗುರು ರೇವಣ ಸಿದ್ಧರು, ರೇವಣ ಸಿದ್ಧನ ಪರಂಪರೆ ಅಂತೂ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ, ತಮಿಳುನಾಡು ಎಲ್ಲಾ ಭಾಗದಲ್ಲಿ ಎಲ್ಲಾ ಎಲ್ಲೆಲ್ಲಿ ರೇವಣ ಸಿದ್ಧ ಪಾದ ಇಟ್ಟಾನೋ ಅಲ್ಲೋ ರೇವಣ ಸಿದ್ಧನ ಗುಡ್ಡ, ರೇವಣ ಸಿದ್ಧ ದೇವಸ್ಥಾನ ಕಾಣ್ತೀವಿ. ಆ ರೇವಣ ಸಿದ್ಧ ಪರಂಪರೆಯಲ್ಲಿ ಬರುವಂತಹ ಅನೇಕ ಯತಿವರಣ್ಯ ನೋಡಿದಾಗ ಅಮೋಘ ಸಿದ್ಧನ ಪರಂಪರೆ. ನಾನು ಬಹುತೇಕ ವಿಜಯಪುರ ಜಿಲ್ಲೆಯ ಅರಕೇರಿ ಗುಡ್ಡಕ್ಕೆ ನಾನು ಬಹಳ ಸರಿ ಹೋಗ್ತಿರ್ತೇನೆ. ನಮ್ಮ ಬಸವನಪಾಟಿ ಯತ್ನಾಳ್ ಅದಾರಲ್ಲ, ಅವ್ರ ಮನೆ ದೇವರು ಅಮೋಘ ಸಿದ್ಧನೇ. ಬಹಳ ಮಂದಿ ಅಮೋಘ ಸಿದ್ಧನಿಗೆ ಎಲ್ಲಾ ಸಮುದಾಯದವರು ಮನೆ ದೇವರು ಮಾಡ್ಕೊಂಡಿದ್ದಾರೆ. ಅಮೋಘ ಸಿದ್ಧನ ಯಾರು ನೆನೆಯುತ್ತಾರೋ, ಅಮೋಘ ಸಿದ್ಧನ ಯಾರು ಸ್ತುತಿಸ್ತಾರೋ, ಯಾರು ತಪ್ಪದೆ ಪಾಲ್ಕಿ ಉತ್ಸವ ಮಾಡ್ತಾರೋ, ಯಾರು ತಪ್ಪದೆ ಜಾತ್ರೆ ಚಟ್ಟಿ ಅಂಶ ಜಾತ್ರೆ ಮಾಡ್ತಾರೆ, ಭಂಡಾರ ಜಾತ್ರೆ ಬಹಳ ದೊಡ್ಡ ಭಂಡಾರ ಜಾತ್ರೆ. ನಾನು ಈ ಸರಿ ನಮ್ಮ ಬಿ ಎಸ್ ಬಿರಾದರ್ ಅವರು ಅವರು ಈ ಸರಿ ಭೇಟಿ ಆಡಿಸುವಂತ ಕಾರ್ಯಕ್ರಮ ಮಾಡಿದ್ರು. ನಾನು ಹೋಗಿದ್ದೆ. ನನ್ನ ಕಣ್ಣಿಂದ ನೋಡಿ ಬಹಳ ಆಶ್ಚರ್ಯ ಆಯ್ತು. ಇಪ್ಪತ್ತನೇ ಶತಮಾನದಲ್ಲಿ ಸಹ ಮಾಡ್ಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಸಮ್ಮೇಳನ ಎಲ್ಲಿ ಕಾಣುತ್ತಪ್ಪ ಅಂತಂದ್ರೆ ಅರಕೇರಿ ಗುಡ್ಡದಲ್ಲಿ ಕಾಣ್ತೀವಿ, ಅಮೋಘ ಸಿದ್ಧನ ಜಾತ್ರೆ ಕಾಣ್ತೀವಿ ಅಂತ ನಾನು ಪ್ರತ್ಯಕ್ಷ ಕಣ್ಣಾರೆ ಕಂಡೆ. ನಾ ಬಾಯ ಕೇಳ ಕೇಳ್ತೀನಿ, ಅವ್ರು ಬಂದು ಕೂಡ್ತಾರಲ್ಲ, ಆ ಸಂದರ್ಭದಲ್ಲಿ ಕೂತ್ಕೊಂಡು ತನ್ನ ತಾನೇ ಕುಣಿಯುವಂತ, ತನ್ನ ತಾನೇ ಅಪ್ಪ ಮಕ್ಕಳು ಭೇಟಿ ಬೇ- ಒಬ್ರೊಬ್ರು ಭೇಟಿಯಾಡೋದಿದ್ದಲ್ಲ, ಒಬ್ರೊಬ್ರು ನೋಡುವಂಥದ್ದು ತನ್ನ ತಾನೇ ಅದ್ಭುತ ತಾಣವನ್ನು ಇಪ್ಪತ್ತನೇ ಶತಮಾನದಲ್ಲಿ ಕಾಣುತ್ತೆ ಅಂತಂದ್ರೆ ಬಹಳ ಜನ ದೇವರಿಲ್ಲ ಅಂತ ಕೆಲವು ವಾದ ಮಾಡ್ತಾರೆ. ದೇವರು ಇದಾನಲ್ಲಿಕ್ಕೆ ನೀವೇನು ಭಕ್ತರು ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಅಮೋಘ ಸಿದ್ಧ ನಡ್ಕೊಳ್ತೀರಿ, ತಾಯಿ ಜನವು ನಡ್ಕೊಳ್ತೀರಿ, ಮತ್ತು ಅರಣ್ಯ ಸಿದ್ದೇಶ್ವರ ನಡ್ಕೊಳ್ತೀರಿ, ಮಲಕಾರ ಸಿದ್ದೇಶ್ವರ ನಡ್ಕೊಳ್ತೀರಪ್ಪ ಅಂತಂದ್ರೆ ಇದರಿಂದ ತಿಳಿಯುತ್ತೆ ಸೂರ್ಯ ಚಂದ್ರ ಎಷ್ಟು ಸತ್ಯವೋ ಭಗವಂತ ಇರೋದು ಅಷ್ಟೇ ಸತ್ಯ. ಆ ಕಾರಣಕ್ಕೋಸ್ಕರವಾಗಿನೇ ಈ ಕ್ಷೇತ್ರ ಜಾಗೃತಿಗೊಳ್ಳುವಂತಹ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಯಲ್ಪಾರಟ್ಟಿಯ ಅರಣ್ಯ ಸಿದ್ದೇಶ್ವರ ಒಂದು ಜಾಗೃತ ಸ್ಥಳ ಅಂತ. ಕಾರಣ ಸಿದ್ಧ ಪರಂಪರೆಯಲ್ಲಿ ಬಂದಿರತಕ್ಕಂಥ ಅಮೋಘ ಸಿದ್ಧರಾಗಿರ್ಬೋದು. ನಮ್ಮ ಭಾಗದ ಬಿಜಾಪುರ ಜಿಲ್ಲೆಯಲ್ಲಿ ಬಹಳ ಕಡೆದು ಈ ಅಂಬರೀಷ್ ಸಿದ್ಧ, ಬಬಲೇಶ್ವರದ ಅಂಬರೀಷ್ ಸಿದ್ದೇಶ್ವರ ಅರಣ್ಯ ಯಾರೋ ಇಬ್ರಾಹಿಂ ಆದಿಲ್ ಶಾಹ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಆ ಸಂದರ್ಭ ಅಂಬಲಿ ಕೊಟ್ಟು ಅವರನ್ನು ಬದುಕಿಸಿರ್ತಕ್ಕಂಥದ್ದನ್ನು ಇತಿಹಾಸನ ಕಾಣ್ತೀವಿ. ಬಹುತೇಕ ಯಾವ ಭಾಗಕ್ಕೆ ಹೋದ್ರು ಸಿದ್ಧರ ದೇವಸ್ಥಾನ ಕಾಣ್ತೀವಿ. ಆ ಹಿನ್ನೆಲೆ ಒಳಗೆ ಆ ಸಿದ್ಧರು ಎಲ್ಲಿ ಅನುಷ್ಠಾನ ಮಾಡುತ್ತಾರೋ ಎಲ್ಲ ಕ್ಷೇತ್ರ ಸಹಿತ ಅವಿಮುಕ್ತ ಕ್ಷೇತ್ರವಾಗಿ ಪಾವನಗೊಂಡವೆ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ನಾವೆಲ್ಲರೂ ಸಹ ಆ ಭಂಡಾರ ಜಾತ್ರೆ, ಪರಮಾತ್ಮನಿಗೆ ಎರಡು ಬಹಳ ಇಷ್ಟ ಅಂತ, ಒಂದು ಭಂಡಾರ, ಮತ್ತೊಂದು ವಿಭೂತಿ ಅಂತ. ವಿಭೂತಿ ಚಿತ್ ಬೆಳಗಿನ ಸಂಕೇತ, ಭಂಡಾರ ನಮ್ಮೊಳಗೆ ಬಂಗಾರಂತ ಗುಣವನ್ನ ಬೆಳೆಸ್ಕೊಳ್ಳುವಂತ ಸಂಕೇತ ಭಂಡಾರ. ಹಾಗಾಗಿ ಸಾವಿರ ತೊಲೆ ಬಂಗಾರ ಇದ್ರೂ ಸಹ ಒಂದು ಹಿಡಿ ನಮ್ಮ ಭಂಡಾರಕ್ಕೆ ಯಾವ ಕಾರಣಕ್ಕೂ ಬಂಗಾರ ಸಾಂಬಾರಕ್ಕೆ ಸಾಧ್ಯವಿಲ್ಲ. ಅಂತ ಶಕ್ತಿ ಭಂಡಾರಕ್ಕಿದೆ, ಅಂತ ಶಕ್ತಿ ವಿಭೂತಿಗಿದೆ ಅಂತ. ಅದಕ್ಕೆ ಪರಮಾತ್ಮ ನೋಡಿ ಬೇರೆ ಬೇರೆ ದೇವರು ನೋಡ್ರಿ ಮೈ ತುಂಬ ಒಡೆ ಹಾಕೊಳ್ತಾರೆ. ಆ ಸೃಷ್ಟಿಕರ್ತ ಭಗವಂತನ ಕೊಳ್ಳಾಗ ಆ ಹಣಿ ಮೇಲೆ ಏನಪ್ಪ ಅಂತಂದ್ರೆ ಬೀರ್ಲಿಂಗಪ್ಪನ ಹಣಿ ಮೇಲೆ ಭಂಡಾರ ಐತಿ, ಅದೇ ಶಿವನ ಮೇಲೆ ಏನೈತಿ ವಿಭೂತಿ ಐತಿ. ಹಾಗಾಗಿ ಬೀರಲಿಂಗೇಶ್ವರ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಒಂದೇ ಪರಂಪರೆ, ಶಿವ ಸಂಸ್ಕೃತಿ ನಮ್ದೆಲ್ಲ. ಹಾಗಾಗಿ ಅವರೆಲ್ಲರೂ ಸಹ ಬಡವರ ದೇವರು ಅಂತ, ಜನಸಾಮಾನ್ಯರ ದೇವರು. ಅವ್ರು ಕಾಡಿನಾಗಿರ್ತಾರೆ, ಅಲ್ಲೇ ಹುಲಿ ಚರ್ಮ ಆನೆ ಚರ್ಮ ಹಾಕೊಂಡು ಅಲ್ಲೇ ಬೆಟ್ಟದ ಮೇಲೆ ಕೂತ್ಕೊಂಡು ಆ ಶಿವ ಸಂಸ್ಕೃತಿ ಅದ್ಭುತವಾಗಿರ್ತಕ್ಕಂಥದ್ದು. ಅದೇ ಶಿವ ಸಂಸ್ಕೃತಿಯನ್ನೇ ನಮ್ಮ ಜನ ಬೇರೆ ಬೇರೆ ರೂಪದಲ್ಲಿ ಕಾಣುವಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಮೊನ್ನೆ ನಾನು ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೆ, ವಿಜಯನಗರ ಸಾಮ್ರಾಜ್ಯದ ಆ ಕ್ಷೇತ್ರದ ದೈವವಾಗಿರ್ತಕ್ಕಂಥ ವಿರೂಪಾಕ್ಷ ವಿರೂಪಾಕ್ಷೇಶ್ವರ ದೇವಸ್ಥಾನ ಇದೆ. ಅದು ವಿರೂಪಾಕ್ಷೇಶ್ವರ ದೇವಸ್ಥಾನ ಆರಂಭದಲ್ಲಿ ಅದು ಬೀರಲಿಂಗೇಶ್ವರ ದೇವಸ್ಥಾನವಾಗಿತ್ತು, ಬೀರೇಶ್ವರ ದೇವಸ್ಥಾನ. ತದನಂತರದ ವೈಷ್ಣವರ ದಾಳಿ, ನಂತರದಲ್ಲಿ ಬಂದಿರತಕ್ಕಂತಹ ಆ ದಾಳಿಯ ಕಾರಣಕ್ಕೋಸ್ಕರ ಅನೇಕ ದೇವಸ್ಥಾನಗಳು ಅದು ಬೀರ್ ಬೀರೇಶ್ವರ ದೇವಸ್ಥಾನ ವಿರೂಪಾಕ್ಷೇಶ್ವರ ದೇವಸ್ಥಾನ ಆಗಿ ವಿರೂಪಾಕ್ಷೇಶ್ವರ ದೇವಸ್ಥಾನವಾಗಿ ಪರಿವರ್ತನೆಗೊಂಡು ನಾವೆಲ್ಲ ಕಾಣ್ತೀವಿ. ಬೀರಪ್ಪ ಬೇರೆ ಅಲ್ಲ, ವೀರಪ್ಪ ಬೇರೆ ಅಲ್ಲ. ಎಂ ಎಂ ಕಲ್ಲು ಬಹಳ ಚೆನ್ನಾಗಿ ಹೇಳ್ತಾರೆ, ಆ ಬೀರಪ್ಪ ಬೇರೆ ಅಲ್ಲ, ನಮ್ಮ ವೀರಭದ್ರ ಬೇರೆ ಅಲ್ಲ ಅಂತ. ಎಲ್ಲ ಒಂದೇ ಪರಂಪರೆ ಬಂದಿರತಕ್ಕಂಥ ಪೀರ, ಎಲ್ಲ ಒಂದೇ ಪರಂಪರೆ ಬಂದಿರತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ನಮ್ದು ನಮಗೆ ದೊಡ್ಡ ಇತಿಹಾಸವಿದೆ, ದೊಡ್ಡ ಪರಂಪರೆ ಇದೆ, ಅದು ಶಿವ ಪರಂಪರೆ ಇದೆ. ಆ ಶಿವ ಪರಂಪರೆಯ ಅನೇಕ ಮುಖಗಳೇ ಈ ಬೀರಲಿಂಗೇಶ್ವರ, ಈ ಅರಣ್ಯ ಸಿದ್ದೇಶ್ವರ, ಈ ಅಮೋಘ ಸಿದ್ದೇಶ್ವರ, ಈ ರೇವಣ ಸಿದ್ದೇಶ್ವರ. ಈ.